ನಾಟಕ ಥಿಯೇಟರ.
ಎಂತ ದೊಡ್ಡವಪ್ಪ ಇವ ಮ್ಯಾಲಿನ ಸೌಕಾರ, ಎಂತ ದೊಡ್ಡದ ಕಟ್ಸ್ಯಾನ. ಇದು ನಾಟಕ ಥಿಯೇಟರ.
ಹೌದು.
ಇದು ನಾಟಕ ಥಿಯೇಟರ್ ಸತ್ಯಪ್ಪ ಮಾಸ್ತರ್ ಅವರ.
ಹೌದು.
ಇದು ದೊಡ್ಡವ ಹಿರಿಯವ ಕಟ್ಟದವನ, ಅವ ಜಗತ್ತಿನ ಮಾಲೀಕ ಅದಾನ, ಅವ ದೊಡ್ಡವನೇ ಅದಾನ.
ಹೌದು.
ಅವ ಒಬ್ಬನೇ ಒಬ್ಬ ದೊಡ್ಡವ ಅದಾನ ಅಂತ ಹೇಳಿನೇ ಇದು ಜಗತ್ತೇ ನಡೆದದ. ವಿಮಾನ ಆಕಾಶದಲ್ಲಿ ಹೊಂಟಾದ.
ಹೌದು.
ಆಕಾಶದಲ್ಲಿ ವಿಮಾನ ಹೊಂಟದಂದ್ರ ಇಲ್ಲಿದು ನೋಡಿದ್ರ ವಿಮಾನ ಅಷ್ಟೇ ಕಾಣಿಸ್ತದ.
ಕಾಣಿಸ್ತದ.
ವಿಮಾನ ಅಷ್ಟೇ ಕಾಣಿಸ್ತದ.
ಹೌದು.
ವಿಮಾನ ಕಾಣಿಸ್ತದ, ವಿಮಾನ ಹಾರಾಡ್ಲಕತ್ತದ ಅಂದ್ರ ಅದ್ರೊಳಗ ಒಬ್ಬ ಅದಾನ ಅಂತ ಹೇಳಿನೇ ಇದು ನಡ್ದ ಇಲ್ರಿ?
ನಡೆದದ.
ಪೈಲಟ್ ಒಬ್ಬ ಅದಾನ ನಡ್ಸಲಕ್ಕ ಅಂತ ಹೇಳಿ ವಿಮಾನ ಹಾರಾಡಕತ್ತದಿಲ್ಲ?
ಹೌದು.
ಖರೆ ಇಲ್ಲಿದ ವಿಮಾನ ಕಾಣಿಸ್ತದೇನು? ಇದು ಡ್ರೈವರ್ ಪೈಲಟ್ ಕಾಣಿಸ್ತಾನೇನು?
ಇಲ್ಲ.
ಕಾಣಿಸ್ಲಿಕ್ಕೆ ಬರುದಿಲ್ಲ.
ಹೌದು.
ಹಂಗ ಈ ಜಗತ್ತೇ ನಡೆದದ. ಈ ಜಗತ್ತೇ ಅದೇ ಅಂದ್ರ ಇದು ತಪ್ಪು ನಡಿಗಾಡ್ಲಕತ್ತದ, ನಾವು ನೀವು ಉಸಿರಾಟ ನಡ್ಲಿಕತ್ತದ ಅಂದ್ರ ಇದಕ್ಕೊಬ್ಬ ದೊಡ್ಡವ ಮಾಲೀಕ ಅದಾನ.
ಹೌದು. ಹೌದು.
ಈ ವಿಮಾನದ ಒಬ್ಬ ಪೈಲಟ್ ದೊಡ್ಡವ ಅದಾನ ಅಂತ ಹೇಳಿದ ಪೈಲಟ್ ನಡೆದದ.
ಹೌದು.
ಬಂಧುಗಳೇ ಅನ್ನುವಂತ ಮಾತನ್ನು ಹೇಳಿ ಬಹಳಷ್ಟು ಮಾತನಾಡಲಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸುಂದರ ಖ್ಯಾಲಿ ಹಾಡಿ ನಮ್ಮ ಹಿರಿಯ ಅನುಭವಿ ಕಲಾವಂತರಿ ಪಾಳೆ ಹೋಗ್ಕದ.
ಹಾಡಿ. ಹೌದು.
ಇನ್ನೊಂದು ಟೈಮ್ ಅದ. ನಮ್ಮ ಗೋಪಾಲಣ್ಣ ನಾ ಮೊದಲೇ ಹೇಳಿದ, ಆನಿ ನಮಗ ಬಂದು ಸೊಂಡಿ ಹಾಕ್ತಂದ್ರ ನಾವು ಉಳಿಯಲ್ಲ ಅಂತ ಹೇಳಿದ. ನೀ ಏನ್ ಮ್ಯಾಲ ಬಿದ್ದದ ಮಾಡ್ಯದ ಅದು ಹೇಳೋ ಅವಶ್ಯಕತೆ ಇಲ್ಲ.
ಇಲ್ಲ.
ನಾ ಮೊದಲೇ ಕಬೂಲಿ ಮಾಡಿದ. ನಾವ್ ಹಂಗ ಹಮ್ಮ ದಿಮ್ಮಿನ ಮಾತಂತ್ರು ಹೇಳೋರಲ್ಲ.
ಹೌದು. ಹೌದು.
ಆ, ನೀವು ಹೊಳ್ಳಿ ಅದಕ್ಕೆ ತಂದ್ರು ನಾವು ಬರೋ ಪೈಕಿನೂ ಅಲ್ಲ.
ಅಲ್ಲ.
ಅದಕ್ಕಿರ್ಲಿ. ಈಗಂತ್ರು ಎರಡನೇ ಸಂದಕ್ಕ ನೀವೇ ನೀವು ಹೋಗಿ ಹುದ್ರೊಳಗ್ ಬಿದ್ದಿರಿ ತೆಗ್ನೊಳಗ.
ಹಾ. ಹೌದು.
ಇನ್ನೊಂದ್ ಚಾನ್ಸ್ ಅದ, ನೀವು ಮ್ಯಾಲ ಬರಾದ್ರ ಅಂದ್ರ ಬರ್ರಿ, ಮುಂದಿನ ಪಾಳ್ಯಕ್ ಬರ್ಲಿಲ್ಲ ಅಂದ್ರ ಸೀದಾ ಎಲ್ಲ ಗಬಾಣ ಕಟ್ಟಿ ಹುತ್ನಾಳಕ್ ಒಯ್ಯಕ್ ನಾವು ರೆಡಿ.
ಹೌದು.
ಖ್ಯಾಲಿ ಹಾಡಿ ನಮ್ಮ ಸತ್ಯಾಸರಿಗೆ ಪಾಳೆ ಹೊಕ್ಕದ.
ಹಾ ಹಾ.
ದಯವಿಟ್ಟು ಶಾಂತ ರೀತಿಯಿಂದ ಕೂತ್ ಕೇಳ್ಬೇಕಂತ ವಿನಂತಿ.
ಹೌದು.